ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ದಾಸವಾಳ ಗಿಡ ನೋಡಿ, ಅಂದರೆ ವೈಟು ಪಿಂಕು ಒಂದೇ ದಿನ ಇವತ್ತು ಒಂದು ಎರಡು ಹೂ ಬಿಟ್ಟಿದೆ. ಅಂದರೆ ಅದು ತುಂಬ ಚಿಕ್ಕ ಗಿಡದಲ್ಲೇ ಎರಡು ಹೂ ಬಿಟ್ಟಿದೆ. ಇದು ಅಷ್ಟೇ ನೋಡಿ, ಇದರಲ್ಲಿ ಎರಡು ಕಲರ್ ಇದೆ. ಇದು ಸಿಂಗಲ್ ಪೇಟಲು ಮತ್ತು ಇದು ಡಬಲ್ ಪೇಟಲು. ಆ ಚಿಕ್ಕ ಗಿಡದಲ್ಲಿ ಅದರಲ್ಲೂ ಅಷ್ಟೇ ಎರಡು ಹೂ ಬಿಟ್ಟಿದೆ. ಇದು ಡಬಲ್ ಪೇಟಲು, ಅಂದರೆ ಕಲರ್ ಒಂದೇ ಕಲರು, ಸಿಂಗಲ್ಲು ಇದೆ ಮತ್ತು ಡಬಲ್ಲು ಇದೆ. ಇವತ್ತು ಸ್ವಲ್ಪ ಗಾರ್ಡನ್ ಅಪ್ಡೇಟು ಮತ್ತು ಸ್ವಲ್ಪ ಗಾರ್ಡನಲ್ಲಿ ಕೆಲಸ. ಇದು ಗೋಡೆ ಪಕ್ಕದಲ್ಲಿ ಇಟ್ಟಿದ್ದೀನಿ. ಇದು ಸೇವಂತಿಗೆ ಗಿಡಗಳು. ಅಲ್ಲಿ ಮಳೆ ಹೋದರೆ ನೀರೆಲ್ಲ ಅಲ್ಲಿ ಹೋಗುತ್ತೆ, ಹಂಗಾಗಿ ಅದು ಸ್ವಲ್ಪ ತೆಗೆದ್ಬಿಟ್ಟು ಅಂದರೆ ಚಿಕ್ಕ ಚಿಕ್ಕದು ನಾನು ಅಲ್ಲಿ ಇದು ಪೀಸ್ಗಳು ಇಟ್ಟಿದ್ದೀನಿ, ಅಂದರೆ ಪಾಟ್ ಇಡೋದಕ್ಕೆ ಅಂತ. ಅದನ್ನು ತೆಗೆದುಬಿಟ್ಟು ಇವಾಗ ದೊಡ್ಡದು ರಾಡ್ ಇದ್ದಾವೆ, ಆ ರಾಡ್ಗಳನ್ನ ಈ ಥರ ನಾನು ಜೋಡ್ಸೋಕ್ಕೆ ಅಂತ ಇಲ್ಲಿ ಕ್ಲೀನ್ ಮಾಡ್ತಾ ಇದ್ದೀನಿ. ಏಕೆಂದರೆ ಅಲ್ಲಿ ಇನ್ನು ಮಳೆಗಾಲ ಶುರುವಾಗುತ್ತೆ, ಆವಾಗ ನೀರೆಲ್ಲ ಬಂತು ಅಂದರೆ ಅಲ್ಲೇ ನಿಂತ್ಕೊಂಡು ಸುಮ್ಮನೆ ಸಮಸ್ಯೆ ಆಗುತ್ತೆ, ನೀರು ಹೋಗೋದಿಲ್ಲ. ಹಂಗಾಗಿ ನಾನು ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿ ಮತ್ತು ಆ ಚುಪ್ಪೆಲ್ಲನೂ ನೀಟಾಗಿ ಜೋಡಿಸ್ಬಿಟ್ಟು ನಾನು ಈ ಥರ ಸ್ಟ್ಯಾಂಡ್ ಮಾಡಿದ್ದೀನಿ ನೋಡಿ. ಈ ಥರ ವೇಸ್ಟ್ ಕಂಬಿ ಇರುತ್ತಲ್ಲ, ಆ ಕಂಬಿನ ಈ ಥರ ಮಾಡ್ಕೊಳ್ಳಿ. ಈಗ ಕಂಬಿಗಳಿಗೆ ಅಂತ ನಾವೇನು ದುಡ್ಡು ಕೊಟ್ಟು ತಗೊಬಂದು ಮಾಡೋ ಅಂಥದ್ದು ಏನೂ ಇರೋದಿಲ್ಲ. ಈ ಮನೇಲಿ ಇರೋ ಅಂಥದ್ದನ್ನೇ ಬಳಸ್ಕೊಂಡು ನಾವು ಸ್ಟ್ಯಾಂಡನ್ನು ಮಾಡ್ಕೋಬೋದು. ಇದು ಅಷ್ಟೇ ಸೇವಂತಿಗೆ ಗಿಡ, ನೀವು ಹಳೆ ವಿಡಿಯೋದಲ್ಲಿ ನೋಡಿರ್ಬೋದು. ಇದನ್ನು ಕೆಳಗಡೆ ಇಟ್ಟಿದ್ದೆ. ಇವಾಗ ಅದನ್ನೆಲ್ಲನೂ ತೆಗೆದುಬಿಟ್ಟು ನಾನು ಒಂದು ಕಂಬಿ ಸ್ಟ್ಯಾಂಡ್ ಇದೆ ನೋಡಿ, ಕಬ್ಬಿಣ ಸ್ಟ್ಯಾಂಡು, ಆ ಸ್ಟ್ಯಾಂಡ್ ಮೇಲೆ ಇಡ್ತಾ ಇದ್ದೀನಿ. ಹಾಗಾಗಿ ಅದನ್ನು ತೆಗೆದ್ನಲ್ಲ ಅಂದ್ಬಿಟ್ಟು ಅದೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಸೇವಂತಿಗೆ ಗಿಡ ಇದು ಅಂದರೆ ಪಿಂಕುದು ಚಿಕ್ಕ ಚಿಕ್ಕದು ಬಿಡುತ್ತೆ ನೋಡಿ, ಈ ಬಟನ್ ರೋಸೆಲ್ಲ ಬಿಡುತ್ತಲ್ಲ ಆ ಥರ ಚಿಕ್ಕ ಚಿಕ್ಕದಾಗಿ ಬಿಡುತ್ತೆ ಅದು ನೋಡಿ. ಅಲ್ಲಿ ಕೆಲಸ ಮಾಡ್ತಾ ಇದ್ರೆ ನೋಡಿ ಇಲ್ಲಿ ಜಾನಿ ಬಂದು ಇದೇ ಇದೇ ಥರನೇ ಯಾವಾಗಲೂ ಅವನು, ಯಾಕೆಂದರೆ ನಾನು ಕೆಲಸ ಮಾಡಿ ಸುಸ್ತಾಗಿರ್ತೀನಿ ಅಂತ ಪಾಪ ಅವ್ನು ಬಂದು ನನಗಲ್ಲಿ ಸಮಾಧಾನ ಮಾಡೋಕ್ಕೆ ಬರ್ತಾನೆ ನೋಡಿ. ಅದೆಲ್ಲನೂ ನಾನು ಕ್ಲೀನ್ ಮಾಡಿ ಅದು ಸ್ಟ್ಯಾಂಡ್ ಇಟ್ಬಿಟ್ಟು ಇವಾಗ ನಾನು ಆ ಪಾಟ್ಗಳೆಲ್ಲನೂ ಜೋಡಿಸಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಯಾಕೆಂದರೆ ಈಗ ಮಳೆಗಾಲದಲ್ಲಿ ನಾವು ಈ ಥರ ಮಾಡ್ಕೊಂಡ್ರೆ ಟೆರೆಸಲ್ಲಿ ನೀರು ನಿಲ್ಲೋದಿಲ್ಲ, ಅದು ನೀರು ಆರಾಮಾಗಿ ಹೋಗುತ್ತೆ ಮತ್ತು ಟೆರೆಸು ಏನೂ ತೊಂದರೆ ಆಗೋದಿಲ್ಲ. ಅದಕ್ಕಂತಲೇ ನಾನಿವತ್ತು ಇದೆಲ್ಲ ರೆಡಿ ಮಾಡಿದ್ದೀನಿ. ಇಲ್ಲೂ ಅಷ್ಟೇ ಪಾಟೆಲ್ಲ ಕೆಳಗಡೆ ಇಟ್ಟಿದ್ದೆ, ಅಂದರೆ ಇದು ಸೋಲಾರ್ ಹಿಂದ್ಗಡೆ ಅಲ್ಲೂ ಅಷ್ಟೇ ನೀರೆಲ್ಲ ಬಂತು ಅಂದರೆ ಅಲ್ಲಿ ಹೋಗೋದಿಲ್ಲ, ನಿಂತ್ಕೊಂಡ್ಬಿಡುತ್ತೆ ಮತ್ತು ಗಿಡಗಳೆಲ್ಲ ಕೊಳ್ತೋಗುತ್ತೆ. ಅದಕ್ಕೋಸ್ಕರ ಅಂತಲೇ ನಾನು ಈ ಥರ ಅಲ್ಲಿ ಚುಪ್ಪಿ ಇಟ್ಬಿಟ್ಟು ಅದ್ರ ಮೇಲೆ ಸಣ್ಣ ಸಣ್ಣದ ಪೀಸ್ ಇರುತ್ತಲ್ಲ, ಟೈಲ್ಸ್ ಪೀಸು, ಅದನ್ನೆಲ್ಲ ಇಟ್ಬಿಟ್ಟು ಇದು ಪಾಟ್ ಜೋಡಿಸಿದ್ದೀನಿ. ಆ ಲೈನಲ್ಲಿ ಅಂದರೆ ಫುಲ್ಲು ದಾಸವಾಳ ಗಿಡನೇ ಇಟ್ಟಿದ್ದೀನಿ. ಇದು ಅಷ್ಟೇ ನೋಡಿ, ಅಲ್ಲಿ ಸ್ಟ್ಯಾಂಡು, ಇದು ನೂರು ರೂಪಾಯಿ ಸ್ಟ್ಯಾಂಡು. ಆ ಸ್ಟ್ಯಾಂಡ್ ಮೇಲೆ ನಾನು ಆ ಸೇವಂತಿಗೆ ಗಿಡನ ಇಟ್ಟಿದ್ದೀನಿ. ಇದು ರಿಪಾಟ್ ಮಾಡಾದಮೇಲೆ ಫಸ್ಟು ಬಿಟ್ಟಿರೋ ಅಂಥದ್ದು ಅದು ಹೂವು. ಇವೆಲ್ಲ ಅಷ್ಟೇ ಚಿಕ್ಕ ಚಿಕ್ಕ ಗಿಡಗಳನ್ನ ತಂದು ನಾನು ರಿಪಾಟ್ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಹೂಗಳು ಬಿಟ್ಟಿದೆ. ಅಂದರೆ ಕೆಲವ್ರು ಹೇಳ್ತಾರೆ ನನ್ನ ಗಾರ್ಡನಲ್ಲಿ ಗಿಡಗಳು ರಿಪಾಟ್ ಮಾಡಿದ್ಮೇಲೆ ಬರೋದೇ ಇಲ್ಲ, ಸತ್ತೋಗುತ್ತೆ ಅಂತಲೂ ಹೇಳ್ತಾರೆ. ನೋಡಿ ಇದು ಸೇವಂತಿಗೆ ಗಿಡ ಅಂದರೆ ಚಿಕ್ಕ ಚಿಕ್ಕದಾಗಿ ಹೂ ಬಿಡುತ್ತೆ, ವೈಟದಿದು. ಇದನ್ನೇ ನಾನು ದುಡ್ಡು ಕೊಟ್ಟು ತಂದಿಲ್ಲ, ಏನಿಲ್ಲ, ಒಂದು ನರ್ಸರಿಯಿಂದ ನಾನು ಕಟಿಂಗ್ ತೊಗೊಬಂದು ಹಾಕಿದ್ದೆ, ಅದು ಚೆನ್ನಾಗಿ ಬಂದಿದೆ. ಅಂದರೆ ಅದು ಕವರಲ್ಲಿತ್ತು, ಅದು ದೊಡ್ಡದಾಗಿದೆಯಲ್ಲ ಬೇರೆ ಪಾಟಿಗೆ ಅದನ್ನು ರಿಪಾಟು ಮಾಡಿದ್ದೀನಿ. ಇನ್ನು ಇದು ಲಾಂಗ್ ಬೀನ್ಸ್ ಥರ ಇದೆಯಲ್ಲ, ಅದನ್ನು ಅದನ್ನು ಸ್ವಲ್ಪ ಅದು ಒಣಗಿದ್ದಂಗಿತ್ತು, ಅದು ಕಾಳೆಲ್ಲ ಬಿಡಿಸ್ಕೊಂಡು ನೋಡಿ ಈ ಥರ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಮುಚ್ಚಿತು ಅಂದರೆ ಅದು ಸಸಿಗಳು ಬರುತ್ತೆ. ನಾವು ನೆಕ್ಸ್ಟು ಬೇರೆ ಯಾವುದಾದ್ರೂ ಪಾಟ್ಗೆ ನಾವು ಶಿಫ್ಟ್ ಮಾಡ್ಕೋಬೋದು.
ನಾನು ಮುಂಚೆನೇ ಪಾಟೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಆದರೂ ಸ್ವಲ್ಪ ಅದು ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟೆಲ್ಲ ಕೊಳ್ತು ಅದು ಗೊಬ್ಬರ ಆಗೋಷ್ಟೊತ್ತಿಗೆ ಇವು ಸಸಿಗಳು ಬರುತ್ತೆ. ಆಮೇಲೆ ಈ ಸಸಿಯೆಲ್ಲ ತೆಗೆದು ನಾನು ಅದಕ್ಕೆ ಶಿಫ್ಟ್ ಮಾಡಿದ್ರೆ ಈಸಿಯಾಗಿ ತರಕಾರಿ ಎಲ್ಲನೂ ಬೆಳ್ಕೊಬೋದು. ನಾನು ಯಾವಾಗಲೂ ಹೆಚ್ಚಾಗಿ ಇದೇ ಥರನೇ ಮಾಡೋದು. ಅಂದರೆ ಈಗ ಖಾಲಿ ಇರುತ್ತಲ್ಲ ಪಾಟು, ಗಿಡಗಳೇನಾದರೂ ಹಾಕಿರ್ತೀವಿ, ಅದ್ರಲ್ಲಿ ಪಾಟ್ ಖಾಲಿ ಇರುತ್ತೆ. ಆವಾಗ ಈ ಥರ ಬೀಜಗಳನ್ನ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಮುಚ್ಚುತ್ತು ಅಂದರೆ ಅದು ಆರಾಮಾಗಿ ಸಸಿಗಳು ಬರುತ್ತೆ. ಅದನ್ನು ತೆಗೆದು ನಾವು ಬೇರೆ ಕಡೆಗೆ ಶಿಫ್ಟು ಮಾಡ್ಕೋಬೋದು. ಇದು ಲಾಂಗ್ ಬೀನ್ಸು ತುಂಬ ಚೆನ್ನಾಗಿ ಬಿಡುತ್ತೆ, ಕಾಯೆಲ್ಲ ಗೊಂಚಲು ಗೊಂಚಲಾಗಿ ಬಿಡುತ್ತೆ. ಒಂದು ಮೂರು ಗಿಡ ಹಾಕೊಂಡ್ರೂ ಸಾಕು, ಮನೆಗಾಗೋಷ್ಟು ಬಿಡುತ್ತೆ. ನೋಡಿ, ಇದು ಚಿಕ್ಕ ಚಿಕ್ಕದಾಗಿ ಬಿಡುತ್ತೆ ಅದು ಸೇವಂತಿಗೆ ಹೂವು. ಅದು ನೋಡಿ, ಅದು ಆ ಕಾಳೆಲ್ಲನೂ ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ನಾನು ನೀರನ್ನ ಚುಮ್ಕಿಸ್ತಾ ಇದ್ದೀನಿ. ಒಂದು ವಾರ ಹದಿನೈದು ದಿವಸದೊತ್ತಿಗೆಲ್ಲ ಇದು ಮೊಳಕೆ ಬಂದು ಸಸಿಗಳನ್ನು ಸಹ ಬರುತ್ತೆ. ಇದು ಒಂದೆರಡು ಇತ್ತು ಕನಕಾಂಬ್ರ ಸಸಿ, ಅದನ್ನು ಸ್ವಲ್ಪ ಚಿಕ್ಕ ಪಾಟಿಗೆ ಹಾಕ್ಬಿಟ್ಟು ಅದಕ್ಕೂ ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ಗಾರ್ಡನಲ್ಲಿ ಒಂದು ದಿನನೂ ಕೆಲಸ ಇಲ್ಲ ಅನ್ನೋ ಥರನೇ ಇರೋದಿಲ್ಲ, ಏನಾದರೂ ಒಂದೊಂದು ಕೆಲಸಗಳು ಇದ್ದೇ ಇರುತ್ತೆ. ನನ್ನ ಗಾರ್ಡನಲ್ಲಿ ಇಷ್ಟು ಚೆನ್ನಾಗಿ ಹಣ್ಣಾಗಬೇಕು ಟೊಮೊಟೊ ಅನ್ನೋದು ನನಗೆ ತುಂಬ ದಿನದಿಂದ ಆಸೆ ಇತ್ತು. ನೋಡಿ, ಆ ಆಸೆ ಇವತ್ತು ನನಗೆ ಈಡೇರಿದೆ. ಯಾಕೆಂದರೆ ಈ ನಡುವೆ ಕೋತಿಗಳ ಕಾಟ ಅಷ್ಟೇನಿಲ್ಲ, ಹಂಗಾಗಿ ಗಾರ್ಡನಲ್ಲಿ ಹಂಗೆ ಬಿಟ್ಟಿರ್ತೀನಿ ಟೊಮೊಟೊ. ಅದು ಚೆನ್ನಾಗಿ ಹಣ್ಣಾದಾಗ ನನಗೆ ಹಾರ್ವೆಸ್ಟ್ ಮಾಡೋದು ಅಂದರೆ ತುಂಬಾ ಇಷ್ಟ. ನೋಡಿ, ಇನ್ನೂ ಒಂದು ಸ್ವಲ್ಪ ಕಾಳುಗಳೆಲ್ಲನೂ ನಾನು ಅದು ಬಿಡಿಸ್ಬಿಟ್ಟು ಸ್ವಲ್ಪ ಜಾಸ್ತಿ ಪಾಟಲ್ಲಿ ಹಾಕ್ತಾ ಇದ್ದೀನಿ. ಯಾಕೆಂದರೆ ಇದು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋಣ ತರಕಾರಿನ ಮತ್ತು ಲಾಂಗ್ ಬೀನ್ಸು ಎಲ್ಲನೂ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಖಾಲಿ ಇರೋಂಥ ಪಾಟಲ್ಲಿ ಎಲ್ಲನೂ ಉದುರಿಸ್ತಾ ಇದ್ದೀನಿ. ಅದು ಉದುರಿಸ್ದಾಗ ಇದು ನೋಡಿ, ಕಾಳೆಲ್ಲ ಬಿಡಿಸ್ಕೊಂಡು ಈ ಥರ ಹಾಕ್ತು ಅಂದರೆ ಈಸಿಯಾಗಿ ನಾವು ಸಸಿಗಳನ್ನು ಮಾಡ್ಕೋಬೋದು, ಹೆಚ್ಚಾಗಿ ತರಕಾರಿಗಳನ್ನು ಬೆಳ್ಕೋಬೋದು. ಅದು ಹಸಿ ಕಾಳು ಹಾಕಿದ್ರೆ ಬರುತ್ತಾ ಅಂತ ನೀವು ಕೇಳ್ಬೋದು. ಖಂಡಿತ ಬರುತ್ತೆ. ಯಾಕೆಂದರೆ ಅದು ಕಾಳು ಬಲ್ತಿದೆ, ಆ ಬಲ್ತಿರೋ ಕಾಳನ್ನ ಹಸಿ ಕಾಳು ಹಾಕಿದ್ರೂ ಬರುತ್ತೆ. ಅದನ್ನೇನು ಒಣಗಿಸ್ಬಿಟ್ಟೆ ಹಾಕಬೇಕು ಅನ್ನೋ ಥರ ಏನೂ ಇರೋದಿಲ್ಲ. ಒಣಗಿಸಿರೋಂಥ ಕಾಳನ್ನ ಹಾಕಿದ್ರೆ ಲೇಟ್ ಆಗುತ್ತೆ ಅದು ಸಸಿ ಬರೋದು. ಈ ಹಸಿ ಇರೋ ಕಾಳನ್ನ ಹಾಕಿದ್ರೆ ಬೇಗನೆ ಸಸಿ ಬರುತ್ತೆ. ಯಾವ್ಯಾವ ಪಾಟ್ ಖಾಲಿ ಇದೆಯೋ ಆ ಪಾಟಲ್ಲೆಲ್ಲನೂ ನಾನು ಈ ಥರ ಕಾಳೆಲ್ಲನೂ ಉದುರಿಸಿದ್ದೀನಿ. ಮತ್ತು ಲಾಂಗ್ ಬೀನ್ಸು ಮತ್ತು ಇದು ಚಪ್ರದವರೆಕಾಯಿ ಬೀಜ ಅದೆಲ್ಲನೂ ಹಾಕಿದ್ದೀನಿ. ಅದನ್ನು ಬೇರೆ ಪಾಟಿಗೆ ಶಿಫ್ಟ್ ಮಾಡೋದಕ್ಕೆ ಅಂದ್ಬಿಟ್ಟು ನಾನು ಅದ್ರಲ್ಲಿ ಹಾಕಿದ್ದೀನಿ. ನೋಡಿ, ಇದು ಸೇವಂತಿಗೆ ಗಿಡ, ಅದು ಪಾಟ್ ಖಾಲಿ ಇದೆಯಲ್ಲ, ಇನ್ನೂ ಅದ್ರಲ್ಲಿ ಸಸಿಗಳೆಲ್ಲ ಬಂದಿಲ್ಲ. ಹಂಗಾಗಿ ನಾನು ಇದನ್ನು ಕಾಳೆಲ್ಲ ಉದುರಿಸ್ತಾ ಇದ್ದೀನಿ. ನೋಡಿ, ಆ ಸಸಿ ಬರೋ ಅಷ್ಟೊತ್ತಿಗೆ ನಮಗೆ ಈ ತರಕಾರಿ ಸಸಿನೂ ಬಂದಿರುತ್ತೆ. ಇದನ್ನು ತೆಗೆದು ನಾವು ಬೇರೆ ಕಡೆ ಶಿಫ್ಟ್ ಮಾಡಿದಾಗ ಅದರಲ್ಲಿ ಆಮೇಲೆ ಈ ಸೇವಂತಿಗೆ ಸಸಿನೂ ಬರುತ್ತೆ. ಇದು ನೋಡಿ ಚಪ್ರದೇವರೆಕಾಯಿ, ಅಂದರೆ ಈ ಮಾಮೂಲಿ ಚಪ್ರದೇವರೆಕಾಯಿ ಅಲ್ಲ, ಮೊನ್ನೆ ನಾನೊಂದು ವಿಡಿಯೋ ಹಾಕಿದ್ದೆ ನೋಡಿ, ಆ ಥರ ಅಲ್ಲ ಅದು. ಅಂದರೆ ಒಂದು ಉದ್ದುದ್ದ ಬರುತ್ತೆ ನೋಡಿ ಕಾಯಿ, ಆ ಥರದ್ದು. ನೋಡಿ, ಇದು ಅಷ್ಟೇ ರಿಪಾಟ್ ಮಾಡಿದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಸೆಟ್ಟಾಗಿ ಹೂವನ್ನು ಸಹ ಬಿಟ್ಟಿದೆ. ಇದನ್ನು ನಾನು ನೂರು ರೂಪಾಯಿ ಕೊಟ್ಟು ತಂದಿದ್ದು ಅಂತ ಹೇಳಿದ್ನಲ್ಲ ಆ ಗಿಡ. ಮತ್ತು ಇದು ನೋಡಿ, ಇದು ರೋಸ್ ಗಿಡನೂ ಅಷ್ಟೇ ಎಷ್ಟೊಂದು ಹೂವೆಲ್ಲನೂ ಬಿಟ್ಟಿದೆ. ಕೆಲವ್ರು ಹೇಳ್ತೀರಾ ನಮ್ಮ ಗಾರ್ಡನಲ್ಲಿ ರೀಪಾಟ್ ಮಾಡಿದ್ಮೇಲೆ ಅದು ಗಿಡ ಬದುಕೋದೇ ಇಲ್ಲ, ಸತ್ತೇ ಹೋಗುತ್ತೆ ಅಂತಲೂ ಹೇಳ್ತೀರಾ. ನೋಡಿ, ನಾನು ಅದು ರೀಪಾಟ್ ಮಾಡಿದ ಗಿಡ ಎಲ್ಲನೂ ತೋರಿಸ್ತಿದ್ದೀನಿ, ಎಷ್ಟು ಚೆನ್ನಾಗಿ ಹೂವೆಲ್ಲನೂ ಬಂದಿದೆ ಅಂತ. ಅಂದರೆ ನಾನು ಹೇಳ್ದಂಗೆ ನೀವು ಜಾಸ್ತಿ ನೀರು ಹಾಕಬೇಡಿ, ಕೊಳ್ತೋಗುತ್ತೆ. ನಾನು ಪದೇ ಪದೇ ಅದೇನೇ ಹೇಳ್ತೀನಿ, ನೀರು ಆದಷ್ಟು ಚೆಕ್ ಮಾಡಿನೇ ನೀರು ಹಾಕಿ. ಮಲ್ಲಿಗೆ ಹೂವು ಅಂತೂ ತುಂಬ ಚೆನ್ನಾಗಿ ಬಿಡ್ತಾ ಇದೆ ಇವಾಗ. ಇದು ಸೂಜಿ ಮಲ್ಲಿಗೆ ಹೂವು, ಅಂದರೆ ಮೂರು ಸುತ್ತ ಏನೋ ಇರುತ್ತೆ ಇದು. ಅದನ್ನು ಸೂಜ್ ಮಲ್ಲಿಗೆ ಅಂತಾರೆ. ನಾನು ನೀವೇನಂತೀರೋ ನನಗೆ ಗೊತ್ತಿಲ್ಲ. ಅದು ನೋಡಿ ಎಷ್ಟು ದಪ್ಪ ಇದೆ ಇದು ದಾಸವಾಳ ಗಿಡದಲ್ಲಿ. ಅಂದರೆ ಡೈಲಿ ಒಂದೊಂದು ಹೂವು ಅರಳ್ತಾನೆ ಇದೆ ಇದರಲ್ಲಿ. ಇದು ಸ್ಫಟಿಕ ಗಿಡ, ಅಂದರೆ ಬ್ಲೂ ಕಲರ್ ಬಿಡುತ್ತೆ ನೋಡಿ, ಆ ಥರ ಸ್ಫಟಿಕ. ಅಂದರೆ ಇವಾಗ ಇನ್ನೇನು ಸೀಸನ್ ಸ್ಟಾರ್ಟ್ ಆಗುತ್ತಲ್ಲ, ಆವಾಗ ಹೂ ಬಿಡುತ್ತೆ ಅದು. ಇದು ಜೀನಿಯಾ. ಜೀನಿಯಾ ಅಂತೂ ತುಂಬ ಚೆನ್ನಾಗಿ ಹೂವನ್ನು ಬಿಡುತ್ತಿದೆ. ಅಂದರೆ ಡಬಲ್ ಪೆಟಲಲ್ಲೂ ಇದೆ ಮತ್ತು ಸಿಂಗಲ್ ಪೆಟಲಲ್ಲೂ ಇದೆ. ನೋಡಿ ಅದು ಎಷ್ಟು ಚೆನ್ನಾಗಿದೆ. ಇದು ಸಿಂಗಲ್ ಪೆಟಲು. ಈ ಡಬಲ್ ಪೆಟಲು ಅಂದರೆ ಈ ಡೇರೆ ಹೂವು ಎಲ್ಲ ಬಿಡುತ್ತಲ್ಲ, ಅಷ್ಟು ದಪ್ಪ ಇರುತ್ತೆ ಅದು. ಹಂಗಾಗಿ ತುಂಬ ಚೆನ್ನಾಗೂ ಸಹ ಬಿಡುತ್ತೆ ಇದು ಜೀನಿಯಾ. ಆ ದಾಸವಾಳ ಗಿಡ ಪಾಟಲ್ಲಿ ಒಂದೇ ಒಂದು ಸಸಿ ಇಟ್ಟಿದ್ದೆ. ಆ ಒಂದು ಸಸಿ ಅಷ್ಟೊಂದು ಕವಡೆಲ್ಲ ಹೊಡ್ಕೊಂಡು ತುಂಬ ಚೆನ್ನಾಗಿ ಹೂವನ್ನು ಬಿಡುತ್ತೆ. ಒಂದು ಸಸಿ ನೆಟ್ರೂ ಸಾಕು, ತುಂಬ ಹೂವು ಬಿಡುತ್ತೆ ಈ ಜೀನಿಯಾ ಗಿಡದಲ್ಲಿ. ಇದು ದುಂಡು ಮಲ್ಲಿಗೆ ಹೂವು. ಆವಾಗಲೇ ತೋರಿಸಿದ್ದು ನಾನು ಸೂಜಿ ಮಲ್ಲಿಗೆ ಹೂವು, ಇದು ದುಂಡು ಮಲ್ಲಿಗೆ. ಅಂದರೆ ಸಂಜೆ ಟೈಮು ಹಳ್ಳೆ ಹೂವು ಮತ್ತು ಮಲ್ಲಿಗೆ ಹೂವು ಮೊಗ್ಗೆಲ್ಲನೂ ಹಾರ್ವೆಸ್ಟ್ ಮಾಡ್ತೀನಲ್ಲ, ಆ ಸಂಜೆ ಟೈಮೇ ಹಾರ್ವೆಸ್ಟ್ ಮಾಡೋದು ನಾನು. ಯಾಕೆಂದರೆ ಬೆಳಗ್ಗೆ ಫುಲ್ ಅರಳ್ಬಿಟ್ಟಿರುತ್ತೆ, ಅದು ಕಟ್ಟೋಕ್ಕೂ ಹಿಂಸೆ ಆಗುತ್ತೆ ಅಂತ ನಾನು ಸಂಜೆ ಟೈಮೇ ಕುಯ್ದಿಟ್ಟಿರ್ತೀನಿ. ನೋಡಿ ಇದು ಅವರೆಕಾಯಿ. ಈ ಥರ ಅವರೆಕಾಯಿ ನಾನು ಅವಾಗ ಬೀಜ ಹಾಕಿ ತೋರಿಸಿದ್ನಲ್ಲ, ಈ ಥರ ಅವರೆಕಾಯಿ. ಇದೇನು ತೊಂದರೆ ಆಗೋದಿಲ್ಲ ಯಾವುದೇ ಒಂದು ಪಾಟಲ್ಲಿ ಇಟ್ರು. ನೋಡಿ ಇದು ಕಾಕ್ಟ ಗಿಡ. ಇದನ್ನು ಅಷ್ಟೇ ನಾನು ಬರೀ ಮೂವತ್ತು ರೂಪಾಯಿ ಕೊಟ್ಟು ತೊಗೊಬಂದಿದ್ದು, ಚೆನ್ನಾಗಿ ಬಂದಿದೆ. ಗಾರ್ಡನ್ ಕೆಲಸ ಎಲ್ಲ ಮುಗೀತು. ಸದ್ಯ ಮಳೆ ಬರೋ ಅಷ್ಟರೊಳಗೆ ಕೆಲಸ ಎಲ್ಲ ಮುಗ್ದಿತ್ತು. ಇನ್ನೇನು ಮನೆಗೆ ಹೋಗಬೇಕು ಅನ್ನೋ ಅಷ್ಟರೊಳಗೆ ಸಂಜೆ ಐದು ಗಂಟೆಲಿ ಮಳೆ ಬಂದಿದ್ದು. ಅಂದರೆ ನಾನು ಮಧ್ಯಾಹ್ನ ಬಂದಿದ್ದು ಒಂದು ಗಂಟೆಗೆ ಗಾರ್ಡನಿಗೆ ಬಂದು ಸ್ವಲ್ಪ ಗಾರ್ಡನ್ ಕೆಲಸ ಎಲ್ಲ ಮುಗಿಸೋ ಅಷ್ಟರೊಳಗೆ ಐದು ಗಂಟೆ ಆಯಿತು. ಐದು ಗಂಟೆಗೆ ಮಳೆ ಬಂತು. ನೋಡಿ ಎಷ್ಟು ಜೋರು ಮಳೆ ಬಂದಿದೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.